ಲೋಕಸಭೆ ಚುನಾವಣೆ ಅಖಾಡ ಈಗಾಗಲೇ ರಂಗೇರಿದೆ. ಎರಡನೇ ಹಂತದ ಉಮೇದುವಾರಿಕೆ ಸಲ್ಲಿಕೆ ಭರಾಟೆ ಕೂಡ ರಾಜ್ಯದಾದ್ಯಂತ ಜೋರಾಗಿರುವಂತದ್ದು. ಇವತ್ತು ಕೂಡ ಘಟಾನುಘಟಿ ನಾಯಕರುಗಳು ಉಮೇದುವಾರಿಕೆಯನ್ನ ಸಲ್ಲಿಸಲಿಕ್ಕಿದ್ದಾರೆ. ಬಳ್ಳಾರಿ ಕ್ಷೇತ್ರದಿಂದ ತುಕಾರಾಂ ನಾಮಿನೇಷನ್ ಸಲ್ಲಿಸಲಾಗಿರೋದು. shivamogga ದಿಂದ ಬಂಡಾಯವಾಗಿ eshwarappa ನಾಮಪತ್ರವನ್ನ ಇವತ್ತು ಸಲ್ಲಿಸ್ತಾರೆ. ವಿಜಯಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲಗೂರ್ ಕೂಡ ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕಿದ್ದಾರೆ. ಇನ್ನು ಉತ್ತರ ಕನ್ನಡದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಮೇದುವಾರಿಕೆ ಸಲ್ಲಿಸಲಿಕ್ಕಿದ್ದಾರೆ. ಎರಡನೇ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮೊದಲ ದಿನ ಘಟಾನುಘಟಿಗಳು ಉಮೇದುವಾರಿಕೆಯನ್ನ ಸಲ್ಲಿಸಲಿಕ್ಕಿದ್ದಾರೆ. ಬಳ್ಳಾರಿ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು, ಕಾಂಗ್ರೆಸ್ನ ಅಭ್ಯರ್ಥಿ ತುಕಾರಾಂ ನಾಮಿನೇಷನ್ ಫೈಲ್ ಮಾಡಲಿಕ್ಕಿದ್ದಾರೆ. ಇನ್ನು shivamogga ದಿಂದ ಬಂಡಾಯವಾಗಿ eshwarappa ಅಖಾಡಕ್ಕಿಳಿಲಿಕ್ಕಿದ್ದಾರೆ. ಅಧಿಕೃತವಾಗಿ ಇವತ್ತು ನಾಮಪತ್ರವನ್ನ ಅವರು ಸಲ್ಲಿಸಲಿಕ್ಕಿದ್ದಾರೆ. ಇನ್ನು ವಿಜಯಪುರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ರಾಜು ಅಲಗೂರ್, ಹಾಗೇನೆ ಉತ್ತರ ಕನ್ನಡ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವತ್ತು ಉಮೇದುವಾರಿಕೆಯನ್ನ ಸಲ್ಲಿಸಲಿಕ್ಕಿದ್ದಾರೆ. ಲೋಕಸಭಾ ಕಣದಲ್ಲಿ ಈಗ ನಾಮಿನೇಷನ್ ಭರಾಟೆ. ಮೊದಲ ಹಂತದಲ್ಲಿ ಯಾರೆಲ್ಲ ನಾಮಪತ್ರ ಸಲ್ಲಿಸಿದ್ರು, ಯಾರಿಗೆ ಯಾರು ಸಾಥ್ ಕೊಟ್ಟರು ತಾವೆಲ್ಲರೂ ಕೂಡ ಗಮನಿಸಿದಿರಿ. ಇವತ್ತಿಂದ ಇನ್ನಷ್ಟು ಘಟಾನುಘಟಿಗಳು ಮತ್ತೆ ನಾಮಪತ್ರ ಸಲ್ಲಿಸಲಿಕ್ಕಿದ್ದಾರೆ. ಬಳ್ಳಾರಿಯಲ್ಲಿ ಶ್ರೀರಾಮುಲು, ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ವಿಜಯಪುರದಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಗಿರುವಂತಹ ರಾಜು ಅಲಗೂರ್ ಸೇರಿದಂತೆ ಅನೇಕ ನಾಯಕರು ಇವತ್ತು ನಾಮಪತ್ರವನ್ನ ಸಲ್ಲಿಸಲಿಕ್ಕಿದ್ದಾರೆ.
ರಾಜ್ಯದಲ್ಲಿ ಒಕ್ಕಲಿಗರ ನಾಯಕರ ವಾಗ್ಯುದ್ಧ ಇದೀಗ ಮತ್ತೊಂದು ಹಂತಕ್ಕೆ ತಲುಪಿದೆ. ಫೋನ್ ಟ್ಯಾಪಿಂಗ್ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಫೋನ್ ಟ್ಯಾಪ್ ಯಾರು ಮಾಡಿಸಿದ್ದು? ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ರಲ್ಲ, ಅದಕ್ಕಿಂತ ಬೇಕಾ?
ಇದೇ ಇದೇ ಒಂದು ಡೈಲಾಗ್ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿತ್ತು. ಹಳೆ ದೋಸ್ತ್ ಬಗ್ಗೆ ಚಲುವರಾಯಸ್ವಾಮಿ ಸಿಡಿಸಿದ ಈ ಬಾಂಬ್ಗೆ ಹೊಸ ಮೈತ್ರಿ ಲೀಡರ್ ನಿಗಿ ನಿಗಿ ಕೆಂಡವಾಗಿದ್ರು. ಹೌದು, ಒಂದ್ ಕಡೆ ಒಕ್ಕಲಿಗ ಅಸ್ತ್ರವನ್ನ ಹಿಡಿದುಕೊಂಡು ನಾಯಕರು ಗೆಲುವಿನ ಮಂತ್ರ ಜಪಿಸ್ತಿದ್ದಾರೆ. ಈ ಮಧ್ಯೆ ಅದೇ ಒಕ್ಕಲಿಗ ಶ್ರೀಗಳ ಫೋನ್ ಟ್ಯಾಪ್ ಮಾಡಿಸಿದ್ದೆ ಎಚ್ ಡಿ ಕುಮಾರಸ್ವಾಮಿ. ಗುರುಪೀಠಕ್ಕೆ ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ ಅನ್ನೋದು ಕೃಷಿ ಸಚಿವ ಚಲುವರಾಯಸ್ವಾಮಿ ಪ್ರಶ್ನೆ.
ಜನತಾದಳದ ಸರ್ಕಾರ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ರಲ್ಲ, ಅದಕ್ಕಿಂತ ಬೇಕಾ? ಒಂದು ಧರ್ಮಪೀಠಕ್ಕೆ ಅಗೌರವ ಇದಕ್ಕಿಂತ ಬೇಕಾ? ಇದಕ್ಕಿಂತ ಬೇಕಾ ಮರ್ಯಾದೆ?
ಚಲುವರಾಯ ಸ್ವಾಮಿಗೆ ಎಚ್ ಡಿಕೆ ತಿರುಗೇಟು.
ಸಂಬಂಧ ಇಲ್ಲದೆ ಇರೋದು. ನಾನು ನಾನು ಇನ್ನೊಬ್ಬರ ಫೋನ್ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನನಗೆ ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ? ನಾನು ಸರ್ಕಾರ ಹೋಗೋದು ಅವತ್ತು? ಅದರಿಂದ ಇಲ್ಲಿ ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಯಶಸ್ಸು ಕಾಣ್ತೀವಿ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೂ ಯಶಸ್ಸು ದೊರಕಲ್ಲ.
ಫೋನ್ ಟ್ಯಾಪ್ ಆಯ್ತೋ ಇಲ್ವೋ, ಪರ್ಯಾಯ ಪೀಠ ಮಾಡಿದ್ರೋ ಇಲ್ವೋ, ಇದಕ್ಕೆಲ್ಲ ಶ್ರೀಗಳೇ ಉತ್ತರವನ್ನ ಕೊಡಬೇಕು. ಚಲುವರಾಯ ಸ್ವಾಮಿಯನ್ನು ಮಠದ ವಕ್ತಾರರ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ರು.
ಇವೆಲ್ಲವನ್ನ ಏನಾಗಿದೆ, ಪರ್ಯಾಯ ಪೀಠ ಕಟ್ಟಿದ್ರ, ಫೋನ್ ಟ್ಯಾಪ್ ಮಾಡಿದ್ರ, ಇವೆಲ್ಲಕ್ಕೆ ಉತ್ತರ ಹೇಳುವಂಥದ್ದು ಪರಮ ಪೂಜ್ಯ ಸ್ವಾಮೀಜಿಯವರು. ಅವ್ರು ಹೇಳ್ಬೇಕು. ಚಲುವರಾಯ ಸ್ವಾಮಿ ಏನು ಮಠದ ವಕ್ತಾರರ? ಅವ್ರೇನು ವಕ್ತಾರರಲ್ಲ. ಮತ್ತೆ ಆ ಸರ್ಕಾರ ಇದ್ದಿದ್ದು ಯಾರ್ದು ಸರ್ಕಾರ? ಗೃಹ ಸಚಿವರು ಯಾರಿದ್ರಪ್ಪ? ಕಾಂಗ್ರೆಸ್ ಅವರು, ಪರಮೇಶ್ವರ್ I think Congress ಅವ್ರು ತಾನೇ ಹೋಮ್ ಮಿನಿಸ್ಟರ್ ಇದ್ದಿದ್ದು. ಮತ್ತೆ ಹೋಮ್ ಮಿನಿಸ್ಟ್ರು ಅವ್ರ ಕಡೆ ಇದ್ಕೊಂಡು ಕುಮಾರಸ್ವಾಮಿನ ಯಾಕೆ ಕೇಳ್ತೀರಾ ನೀವು? ಫಸ್ಟ್ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನು?
ಬಿಜೆಪಿ ನಾಯಕರು ಹೀಗೆಲ್ಲ ವ್ಯಂಗ್ಯ ಮಾಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಸ್ವಲ್ಪ ಭಾವುಕರಾಗಿ ಮಾತನಾಡಿದ್ರು. ಅದೆಲ್ಲ ಗೊತ್ತಿರೋ ವಿಷಯ, ಆದ್ರೂ ನಾನು ಆ ಬಗ್ಗೆ ಈಗ ಮಾತನಾಡಲ್ಲ ಅಂತ ಜಾರಿಕೊಂಡ್ರು.
ನೋಡಪ್ಪ, it is ಅನ್ ಗೊತ್ತಿರೋವಂಥ ವಿಚಾರನೇ. ನಾನು ಈಗ ಮಾತಾಡಕ್ಕೆ ಹೋಗಲ್ಲ, ಅದನ್ನು ನಾನು ಆಮೇಲೆ ಮಾತಾಡ್ತೀನಿ.
ಯಾಕಂದ್ರೆ ಸಮುದಾಯದ ಸ್ವಾಮೀಜಿಯವರ ಫೋನನ್ನೇ ಟ್ರ್ಯಾಪ್ ಮಾಡಿಸಿದ್ರು ಅವತ್ತು ಮುಖ್ಯಮಂತ್ರಿ ಆಗಿದ್ದಾಗ.
ನನಗೆ ಮನಸ್ಸಿಗೆ ನೋವಾಗ್ತದೆ. No, it is a is a document document ಇದೆ. ನಾನು ಆಮೇಲೆ ಈಗ ಬೇಡ, ಈಗ ಮನ್ಸಿಗೆ ನೋವಾಗ್ತದೆ ಮಾತಾಡೋಕ್ಕೆ.
ಒಟ್ನಲ್ಲಿ ಫೋನ್ ಕದ್ದಾಲಿಕೆ ಆರೋಪವನ್ನ ಅಸ್ತ್ರವಾಗಿ ಬಳಸಿಕೊಳ್ಳಲು ಕಾಂಗ್ರೆಸ್ ರೆಡಿಯಾಗ್ತಿದೆ. ಇನ್ನೊಂದು ಕಡೆ ಅದನ್ನೇ ಪ್ರತ್ಯಾಸ್ತ್ರವಾಗಿ ಪ್ರಯೋಗಿಸೋಕೆ ದೋಸ್ತಿಗಳು ಸ್ಕೆಚ್ ಹಾಕ್ತಿದ್ದಾರೆ. ಆ ಮೂಲಕ ಒಕ್ಕಲಿಗರ ಮನವೊಲಿಕೆ ಪಾಲಿಟಿಕ್ಸ್ ಹೆಚ್ಚಾಗ್ತಿದೆ. ಇದಿನ್ನು ಅದೆಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಿದೆ. Bureau report, Republic Kannada, Bengaluru.